ಇವಾಗ ನೋಡ್ರಿ, ಸಾವಿರಾರು ರೂಪಾಯಿ ಖರ್ಚು ಮಾಡ್ಕೊಂಡು ಆಪರೇಷನ್ ಮಾಡಿಸ್ಕೊಂಡು ಅದು ಸರಿ ಏನ್ ಎಲ್ಲ ತಿಂದು ಬಿಟ್ಟಿದೀವಿ, ಏಜ್ ಆಯ್ತು.
ಹ್ಮ್ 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 ಕರೆಕ್ಟ್ ಕರೆಕ್ಟ್ ಹೇಳಿದ್ರಿ.
ಇನ್ ನಮ್ ಪಥ್ಯದಲ್ಲಿ ಇದ್ಕೊಂಡು.
ಸ್ನೇಹಿತರೆ ನಮಸ್ಕಾರ. ನಮ್ಮ ಜೊತೆ ಇದ್ದಾರೆ ಸೌ ಸೌಭಾಗ್ಯವತಿ ಅಂತ, ಐವತ್ತೊಂಬತ್ತು ವರ್ಷ ವಯಸ್ಸು, ಅರವತ್ತು ವರ್ಷ. ಸೊ ಏನಕ್ಕಂದ್ರೆ ಅರವತ್ತು ವರ್ಷ ಆದ್ರೆ ಮಂಡಿ ನೋವು ಬರಬೇಕು, ವಯಸ್ಸಿಗೆ ತಕ್ಕ ತಕ್ಕನಾಗಿ ಬರುತ್ತೆ, ಸೌದ್ ಬಿಡುತ್ತೆ, ಆಮೇಲೆ ಅದಕ್ಕೆ ಅದ್ ಮಾಡ್ಬೇಕು ಇದ್ ಮಾಡ್ಬೇಕು ಅಂತ ಎಲ್ಲ ಇರುತ್ತೆ. ಸೊ ಇಲ್ಲಿ ಇವ್ರು ವಿಡಿಯೋ ಮಾಡ್ತಿರ್ತಕ್ಕಂಥ ಉದ್ದೇಶ ಬಂದು, ಇವ್ರ ಮಂಡಿ ನೋಡಿ ಆಲ್ಮೋಸ್ಟ್ ಡಿಫ್ಯೂಸ್ಡ್ ಡಿಫ್ಯೂಸ್ ಆಗಿದೆ, ಬೋನ್ ಅಂಡ್ ಬೋನ್ ತರನೇ ಇದೆ. ಇಷ್ಟು ಸಿವಿಯರ್ ಆಗಿ ಇದೆ. ಇಲ್ಲಿ ನೋಡಿದ್ರೆ ಲೈಕ್ ಅವ್ರಿಗೆ ಇವನ್ ಮಡ್ಸಕ್ಕೂ ಕೂಡ ಬರ್ತಾ ಇರಲಿಲ್ಲ, ಮತ್ತೆ ಉದ್ದ ಉದ್ದ ಮಾಡಿ ಅಂದ್ರೆ ಉದ್ದನೂ ಆಗ್ತಾ ಇರಲಿಲ್ಲ. ಸೊ ಆ ತರ ಕಂಡೀಷನ್. ಅವ್ರದ್ದು ಎಕ್ಸ್ರೇ ಇಲ್ಲಿದೆ, report, x-ray report two thousand twenty four December. Okay, ಇದರಲ್ಲಿ ನೋಡಿ ಏನೇನಿದೆ ಅಂತ ನಾನು ಜಸ್ಟ್ ರೀಡ್ ಮಾಡ್ತೀನಿ. Features suggestive of advanced osteoarthritis of both knee joints noted with complete loss of joint space, subchondral sclerotic changes and marginal osteophytes. The diffused age related osteoporotic changes. ಎಲ್ಲಾನು ಏಜ್ ರಿಲೇಟೆಡ್ ಏಜ್ ರಿಲೇಟೆಡ್ ಅಂತ ಹೇಳ್ಬಿಡ್ತಾರೆ. ಏಜ್ ರಿಲೇಟೆಡ್ ಆಗಿ ಬರ್ಬೇಕಂದ್ರೆ ಮೇಡಮ್ ಹೇಳ್ತಾ ಇದ್ರು, ನಿಮ್ಮ ಹಸ್ಬೆಂಡ್ ಹೇಳ್ತಾ ಇದ್ರಲ್ಲ.
ಹಾ ಸರ್, ಎಪ್ಪತ್ಮೂರು ವರ್ಷ ಅವ್ರಿಗೆ.
ಹಾ ಹಾ ಹಾ
ಟ್ರಾಫಿಕ್ ಸಿಗ್ನಲ್ ಅಲ್ಲಿ ನಿಂತ್ಕೊಂಡು ಸಬ್ ಇನ್ಸ್ಪೆಕ್ಟರ್ ಆಗಿ ರಿಟೈರ್ಡ್ ಆಗಿರೋದು.
ಸಬ್ ಇನ್ಸ್ಪೆಕ್ಟ್ರು. ಹಾ ಹಾ ಹಾ
ಆದ್ರೂನು ರಿಟೈರ್ಡ್ ಆಗಿ ಈಗ ಹದಿಮೂರನೇ ಇಸ್ವಿಲಿ ಆಗಿದ್ದು.
ಹಾ
ಆದ್ರೂ ಅವ್ರಿಗೇನು ಕಾಲ್ ನೋವು ಅದು ಇದು ಏನು ಇಲ್ಲ, ಆರೋಗ್ಯವಾಗಿದ್ದಾರೆ.
ಹೌದು, ಏಜ್ ರಿಲೇಟೆಡ್ ಆದ್ರೆ ಎಪ್ಪತ್ತೆರಡು ವರ್ಷಕ್ಕೆ ಬರ್ಬೇಕಲ್ಲ ಮೇಡಮ್.
ಅವ್ರು ನಿಂತ್ಕೊಂಡಿದ್ರಲ್ಲ, ಅದಕ್ಕೆ ಬರ್ಬೇಕಿತ್ತು.
ಹಾ, ಅದಕ್ಕೆ ಬರ್ಬೇಕು. ಕಾರ್ನ ನೋಡಿದ್ರೆ ಅವ್ರಿಗೆ ಅಷ್ಟು ಲೈಕ್ ಅನ್ವಾಂಟೆಡ್ ಊಟದಲ್ಲಿ ಅನ್ವಾಂಟೆಡ್ ಅದು ಇದು ತಿನ್ನೋದೆಲ್ಲ ಮಾಡಲ್ಲ ಅಲ್ವಾ.
ಮುದ್ದೆ ಹಾ ಇಲ್ಲ ಇಲ್ಲ
ಹೆಲ್ತಿ ಡಯಟ್ ಇದೆ, ಡಯಟ್ ಚೆನ್ನಾಗಿದೆ. ಸೊ ಅದು ಸ್ನೇಹಿತರೆ, ಮುಖ್ಯವಾಗಿ ಇದು ವಯಸ್ಸಿಗೆ ತಕ್ಕನಾಗಿ ಬರ್ತಕ್ಕಂಥ ಕಾಯಿಲೆಗಳು ಅಂತ ಏನ್ ಕರಿತೀವೋ ಅದು ವಯಸ್ಸಿಗೆ ತಕ್ಕನಾಗಿ ಬರ್ತಕ್ಕಂಥ ಕಾಯಿಲೆಗಳು, ಅದು ಊಟಕ್ಕೆ ತಕ್ಕನಾಗಿ ಬರ್ತಕ್ಕಂಥ ಕಾಯಿಲೆಗಳು. ಮೂವತ್ತು ವರ್ಷಕ್ಕೆ ಮಂಡಿ ನೋವು ಬರುತ್ತೆ. ಇವಾಗ ಮೂವತ್ತು ವರ್ಷಕ್ಕೆ ಯಾಕೆ ಬರುತ್ತೆ ಅವ್ನಿಗೆ? ಈಗ ಅರವತ್ತು ವರ್ಷಕ್ಕೆ ಬರೋಕ್ಕಾಗಲ್ಲ, ಅರವತ್ತು ವರ್ಷಕ್ಕೆ ಬರ್ಬೇಕಲ್ಲ, ಮೂವತ್ತು ವರ್ಷಕ್ಕೆ ಯಾಕೆ ಬರ್ತೈತೆ ಅಂದ್ರೆ because ಅವ್ನಿಗೆ ಆ ಥರ ಕೆಟ್ಟಿದೆ ಫುಡ್, ಆಹಾರ ಪದ್ಧತಿ ಹಂಗೆ ಕೆಟ್ಟಿರೋದ್ರಿಂದ ಅಷ್ಟು ಬೇಗ ಬರ್ತೈತೆ. ಇವ್ರದ್ದು ಓಕೆ, ಇದು ಅಡ್ವಾನ್ಸ್ ಆಸ್ಟಿಯೋಆರ್ಥರೈಟಿಸ್ ಅಂದ್ರೆ ಗ್ರೇಡ್ ಫೋರ್ ಇತ್ತು. ಇಲ್ಲಿಗೆ ಬಂದು ಇಂಜೆಕ್ಷನ್ಸು ಎಷ್ಟು ಸರಿ ಆಗಿದೆ ಅಪ್ರಾಕ್ಸಿಮೇಟ್ಲಿ? ನಂಬರ್ ಆಫ್ ವಿಸಿಟ್ ಬಂದು ಅರೌಂಡ್
ಒಂಬತ್ತನೇದು ಹತ್ತನೇದು
ನೈನ್ತ್ ವಿಸಿಟ್. ಸೊ ಇವರಿಗೆ ಮತ್ತೆ ಮೇ ತಿಂಗಳಲ್ಲಿ ಅಂದ್ರೆ ಆಲ್ಮೋಸ್ಟ್ ಇವತ್ತು ಆಗಸ್ಟ್ ಇಪ್ಪತ್ತನೇ ತಾರೀಕು, ಇದು ಮೇ ಇಪ್ಪತ್ತೆಂಟಕ್ಕೆ ಮಾಡಿದ್ರೆ ಅಂದ್ರೆ ತ್ರೀ ಮಂತ್ಸ್ ಬ್ಯಾಕು ಎಕ್ಸ್ರೇ ಮಾಡಿದಾಗ ಇದು ಬಂದು ಈ ಎಕ್ಸ್ರೇ ಜಸ್ಟ್ ಕಂಪೇರ್ ಮಾಡಿ. ಇದು ಬಿಫೋರ್ treatment, ಏನು ಜಾಯಿಂಟ್ ಸ್ಪೇಸ್ ಇಲ್ಲ, ಏನು ಜಾಯಿಂಟ್ ಸ್ಪೇಸ್ ಇಲ್ಲ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಜಾಯಿಂಟ್ ಸ್ಪೇಸ್ ಬಂದಿದೆ, ಎಷ್ಟು ಬ್ಯೂಟಿಫುಲ್ ಆಗಿದೆ. ಇದು ನೋಡಿ ಎಡಗಡೆದು ಬಂದಿದೆ. ಅಷ್ಟೇ ಅಲ್ಲದೆ ನೋಡಿ ಎಷ್ಟು ಚೆನ್ನಾಗಿ ಜಾಯಿಂಟ್ ಸ್ಪೇಸ್ ಬಂದಿದೆ, ಎಷ್ಟು ಬ್ಯೂಟಿಫುಲ್ ಆಗಿ ಕ್ರಿಯೇಟ್ ಆಗಿದೆ. ಹತ್ತತ್ರ ಒಂದು ಇದು ಈ ಇಂಜೆ ಎಕ್ಸ್ರೇ ತರದ ಒಂದು ಐದಾರು ಇಂಜೆಕ್ಷನ್ ಆಗಿತ್ತಲ್ಲ.
ಆಯ್ತು, ಆಗಿತ್ತು ಸರ್.
ಹಾ, ಸೊ ನಿಧಾನಕ್ಕೆ ರೀಜನರೇಟ್ ಆಗಬೇಕು. ಈ ಕಾರ್ಟಿಲೇಜ್ ಅಂತ ಏನ್ ಕರಿತೀವೋ ಅದು ರೀಜನರೇಟ್ ಆಗುತ್ತೆ. ಫಸ್ಟ್ ಬಾಡಿಲಿ ಇರ್ತಕ್ಕಂಥ ಇನ್ಫ್ಲಮೇಷನ್ ಕಮ್ಮಿ ಆಗಬೇಕು, ಮತ್ತೆ ರೀಜನರೇಟ್ ಆಗಬೇಕು. ಮತ್ತೆ ಎಕ್ಸ್ರೇ ನಲ್ಲಿ ಕೊಡಿ, ಎಕ್ಸ್ರೇನಲ್ಲಿ ನೀವು ನೋಡಿದ್ರೆ ರಿಪೋರ್ಟ್ ಅಲ್ಲಿ degenerative changes noted in the form of marginal osteophytes, medial tibiofemoral joint space reduction are noted, grade two osteoarthritis, grade two. ಇಲ್ಲಿ ಇದ್ದಿದ್ದಷ್ಟು grade four. So grade four ಇರೋದು grade two. Through anti inflammatory diet, anti inflammatory medications and regenerative injections, regenerative food, life style ಇಂದ. ಸೊ ಅವ್ರು ಏನು ಮಾಡಿದ್ರು, ಅವರ ಒಂದು ಪಥ್ಯದಲ್ಲಿ ಏನೇನು ಮಾಡಿದ್ರು, ಈ ಪ್ರೂಫ್ ಏನಂದ್ರೆ ಲೈಕ್ ಮಂಡಿ ರೀಜನರೇಟ್ ಆಗುತ್ತೆ ಅಂದ್ರೆ ಖಂಡಿತವಾಗ್ಲೂ ರೀಜನರೇಟ್ ಆಗುತ್ತೆ. ಅದಕ್ಕೆ ನಾವು ಬೇಕಾಗಿರ್ತಕ್ಕಂಥ ಆಹಾರ ಪದ್ಧತಿ, ಔಷಧಿ ಮತ್ತು ಇಂಜೆಕ್ಷನ್ಸು ಮತ್ತೆ ನಮ್ಮ ಜೀವನ ಶೈಲಿ, ಇದನ್ನ ನಾವು ಚೇಂಜ್ ಮಾಡ್ಕೊಂಡ್ರೆ ಮಾಡ್ಬೋದು. ಇವಾಗ ಅವರ ಒಂದು ಮಾತಿಗೆ ಬರೋಣ. ನಿಮ್ಗೆ ಎಷ್ಟು ವರ್ಷ ಆಯ್ತು ಮಂಡಿನ ಸ್ಟಾರ್ಟ್ ಆಗಿ?
ಆಮೇಲೆ ಆರು ಏಳು ವರ್ಷ ಆಯ್ತು ಸರ್.
ಏಳು ವರ್ಷ ಆಯ್ತು, ಆರು ಏಳು ವರ್ಷ ಆಯ್ತು. ಸೊ ಹಾಂ ಹಾಂ
ಸ್ವಲ್ಪ ಸ್ವಲ್ಪನೇ ಇತ್ತು. ಆಮೇಲೆ ಬರ್ತಾ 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 ತುಂಬಾ ಸ್ಟಿಫ್ ಆಗೋಯ್ತು.
ಹ್ಞೂ ಯಾವಾಗಿಂದ ತುಂಬ ಜಾಸ್ತಿ ಆಗಿದೆ?
ಆ, ಮೊನ್ನೆ ನಿಮ್ಮ hospital ಗೆ ಬರೋದಕ್ಕೆ ಮುಂಚೆ ನವೆಂಬರ್ ನವೆಂಬರ್ ಹೌದು ಹೌದು November ಇಪ್ಪತ್ತ್ಮೂರು
ನೀವು ಫಸ್ಟ್ ಬಂದಿರೋದು ಬಂದು ನವೆಂಬರ್ ಇಪ್ಪತ್ತ್ಮೂರಕ್ಕೆ ಬಂದಿದ್ದೀರಾ, two thousand twenty four. So starting ಬರುವಾಗ ಎಷ್ಟಿತ್ತು ನಿಮಗೆ ಸಿವಿಯರಿಟಿ ಇಲ್ಲಿ ಬರೋ ಬರೋಕ್ಕಿನ್ನ?
ಸರ್. ತುಂಬಾನೇ ಸ್ಟಿಫ್ ಆಗ್ಬಿಟ್ಟಿತ್ತು ಸರ್, ಎಲ್ಲ ನಡಿಯಕ್ಕೆ ಆಗ್ತಾ ಇರ್ಲಿಲ್ಲ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಹಿಂಗ್ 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 ನಡೀತಾ ಇದ್ದಿದ್ದು. ಆಮೇಲೆ ಮಡ್ಚಕ್ಕೂ ಜಾಸ್ತಿ ಆಗ್ತಾ ಇರ್ಲಿಲ್ಲ.
ಹ್ಞೂ
ಕೂತ್ಕೊಂಡು ಎದ್ರೆ ಸಡನ್ ಆಗಿ ಹೆಜ್ಜೆನೇ ಇಡಕ್ ಆಗ್ತಾ ಇರ್ಲಿಲ್ಲ ನನಗೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಒಂದ್ ತಿಂಗಳು ಅದೇ ಔಷಧಿ ತಗೊಂಡಾದ್ಮೇಲೆ ಒಂದ್ ತಿಂಗಳು ಒಂದೂವರೆ ತಿಂಗಳಿಗೆ ಸ್ವಲ್ಪ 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 ಹಂಗೆ ಕಡಿಮೆ ಆಯ್ತು.
ಸ್ವಲ್ಪ ಸ್ಲೋಲಿ ಸ್ಲೋಲಿ ಕಡಿಮೆ ಆಗ್ತಾ ಹೋಯ್ತು. ಆಮೇಲೆ ಎಷ್ಟು ದಿನ ಆದ್ಮೇಲೆ ನಿಮ್ಗೆ ಸ್ವಲ್ಪ ಸಿಗ್ನಿಫಿಕೆಂಟ್ ಸ್ವಲ್ಪ ಪರವಾಗಿಲ್ಲಪ್ಪ ಅನ್ನಂಗಿದೆ ಅಂತ ಎಷ್ಟು ದಿನ, ಎಷ್ಟು ತಿಂಗಳು ತಗೊಂಡು?
ಮೂರ್ ತಿಂಗಳು ಆಯ್ತು ಸರ್.
ಮಿನಿಮಮ್ ಮೂರು ತಿಂಗಳು ತಗೊಂಡು. ಎಷ್ಟು ಇಂಜೆಕ್ಷನ್ ಆಯ್ತು ಅಲ್ಲಿಗೆ? ನಾಲ್ಕು ಇಂಜೆಕ್ಷನ್ ಆಯಿತು.
ಹ್ಮ್
ಇಪ್ಪತ್ತು ದಿನಕ್ಕೆ ಒಂದು ನಾಲ್ಕು ಇಂಜೆಕ್ಷನ್ ಆಯಿತು. ಓಕೆ ಸ್ನೇಹಿತರೆ, ಅದೇ ಮುಖ್ಯವಾಗಿ ಸಿ ಮಂಡಿ ರೀಜನರೇಟ್ ಆಗುತ್ತೆ, ಅದಕ್ಕೆ ಬೇಕಾಗಿರ್ತಕ್ಕಂಥ ಸ್ವಲ್ಪ ಕಾಲಾವಕಾಶ ಕೊಡಬೇಕು. ಈಗ ಒಂದು ಗಾಯ ಆಗಿದೆ ಇಲ್ಲಿ, ಆಯ್ತಾ, ನಾವು ಕಟ್ಟಾಗಿ ಒಂದು ಗಾಯ ಆಗಿದೆ ಅಂತ ಅನ್ಕೊಳ್ಳೋಣ. ಅದು ಒಣಗಕ್ಕೆ ಮಿನಿಮಮ್ ಅಂದ್ರೆ ಅದು ಎರಡು ದಿನಕ್ಕೆ ಒಣಗ್ಬಿಡುತ್ತಾ?
ಒಂದ್ ವಾರ ಒಂದ್ ವಾರ ಬೇಕು ಸರ್.
ಒಂದು ವಾರ ಅಂತ ಬೇಕು.
ನೋಡಿ, ನಾನ್ ಸುಟ್ಕೊಂಡಿದ್ದು ಏನು ಔಷಧಿ ಹಚ್ಕೊಂಡೇ ಇಲ್ಲ ನಾನು.
ಹಾ ಹಾ ಹ್ಮ್ ಹ್ಮ್
ಗ್ಯಾಸು ಇದಾಗಿದ್ದು ಏನು ಔಷಧಿ ಹಚ್ಕೊಂಡಿಲ್ಲ ನಾನು.
ಹ್ಮ್ ಹ್ಮ್
ಆಮೇಲೆ ಅದೇ ಇದಾಗಿತ್ತು, ಹಿಂಗೆ ಊದ್ಕೊಂಡಿತ್ತು, ಹೋದ್ ಸರ್ತಿ ಬಂದಾಗಿತ್ತು.
ಹ್ಮ್ ಹ್ಮ್
ಆಮೇಲೆ ಅದೇ ನೀರೆಲ್ಲ ಹೋಗಿ ಅದೇ ಸರಿ ಹೋಯ್ತು.
ಹೀಲ್ ಆಗುತ್ತೆ ಬಾಡಿನಲ್ಲಿ
ಅಂದ್ರೆ ಒಂದ್ ವಾರ ಹತ್ತು ದಿವಸ ಬೇಕು
ಬೇಕಲ್ವಾ? ಸೊ ಒಂದು ಕಟ್ಟಾದ್ರೇನೆ ಒಂದು ವಾರ ಹತ್ತು ದಿವಸ ಬೇಕು ಅಂದ್ರೆ ಈ ಮಂಡಿ ಅದು ಆಕ್ಚುಲಿ ಇಲ್ಲಿ ಕಾರ್ಟಿಲೇಜ್ ಹೋಗಿರ್ತಕ್ಕಂಥದ್ದು, ಇದನ್ನು ನಾವು ಕೊಡೋದಕ್ಕೆ ಸ್ವಲ್ಪ ಕಾಲಾವಕಾಶ ಬೇಕೇ ಬೇಕು.
ದೇಹದ ಒಳಗಡೆ.
ಅಂದ್ರೆ ಟೈಮ್ ಇರಬೇಕು ಅದಕ್ಕೆ. ಇವಾಗ ಹೋಗಿ ಇಮಿಡಿಯೇಟ್ ಹೋಗಿ ಚೇಂಜ್ ಮಾಡಿಸ್ಕೊಂಡು ಬೇರೆ ಪ್ಲೇಟ್ ಹಾಕ್ಸ್ಕೊಂಡು ಬರೋದು ಈಸಿ ಅದು. ಬಟ್ ಅದಾದ್ರೂ ಮಿನಿಮಮ್ ರಿಕವರಿಗೆ ಸ್ವಲ್ಪ ಬ್ಯಾಕ್ ಟು ನಾರ್ಮಲ್ ನಡಿಬೇಕಂತಂದ್ರೆ minimum six months one year ಬೇಕೇ ಬೇಕು.
ಆರ್ ತಿಂಗಳು ಬೇಕು. ನನಗ್ ಗೊತ್ತು ಸರ್ ಅದು, ನಾನೆಲ್ಲ ನೋಡಿದೀನಿ.
ಹಾ ಹ್ಮ್
ನನ್ಗೆ ಆಪರೇಷನ್ ಹುಡುಗರು ರೆಡಿ ಮಾಡಿದ್ರು ನಮ್ಮ ಮಕ್ಳು, ದೊಡ್ಡವನ್ ಲಾಯರು, ಮತ್ತೆ ಮಗಳು ಬಂದಿದ್ಲಲ್ಲ ಅವತ್ತು.
ಓಕೆ ಓಕೆ ಹಾ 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 ಹಾ
ನಾನು ರಜಕ್ಕೆ ಬರ್ತೀನಿ ನೋಡ್ಕೋತೀನಿ, ರೆಸ್ಟ್ ಮಾಡಿ ಅಂತೆ.
ಹಾ ಹ್ಮ್
ನಾನು ಆಪರೇಷನ್ ಮಾಡಿಸ್ಕೊಳ್ಳಲ್ಲ ಅಂದ್ರೆ ಮಾಡಿಸ್ಕೊಳ್ಳಲ್ಲ ಅಂದ್ಬಿಟ್ಟು ನಾನೇ ಯೂಟ್ಯೂಬ್ ಅಲ್ಲಿ ನೋಡಿ ನಾನೇ ಬಂದಿದ್ದು, ನಾನೇ ಬುಕ್ ಮಾಡ್ಕೊಂಡು ನಾನೇ ಬಂದಿದ್ದು. ನಮ್ ಗಂಡ್ ಮಕ್ಳಿಗ್ ಗೊತ್ತೇ ಇಲ್ಲ ಇಬ್ರಿಗೂ.
ಅವ್ರಿಗೆ ಯಾರು ಗೊತ್ತಿಲ್ಲ. ಓಕೆ, ಅದು ಯಾಕೆ ಬೇಡ ಅಂತ ಅನ್ಸುತ್ತೆ ನಿಮಗೆ?
ಸರ್ ನನ್ಗೇನೋ ಆಪರೇಷನ್ ಅಂದ್ರೆ ನಾನು ನೋಡಿದ್ದೆ ಸರ್ ಇಬ್ರು ಮೂರು ಜನನ.
ಹ್ಮ್ ಹ್ಮ್
ಕೆಲವ್ರಿಗೆ ನಮ್ಮ ಬೀಗ್ರೇನೆ ಸರಿ ಹೋಗ್ಲೇ ಇಲ್ಲ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಅವ್ರು ಸ್ವಲ್ಪ ವೆಯ್ಟ್ ಇದ್ರು, ಆಪರೇಷನ್ ಮಾಡಿಸಿದ್ರು, ಆಮೇಲೆ ಮೂಲೆಗೆ ಕೂತ್ಕೊಂಡ್ಬಿಟ್ರು.
ಹ್ಮ್ ಹ್ಮ್
ಈ ವೀಲ್ ಚೇರಲ್ಲಿ ಓಡಾಡೋರು ಮೊನ್ನೆ ಡೆತ್ ಆದ್ರು ಪಾಪ. ಒಂದು ಐದಾರು ವರ್ಷ ಇದ್ರು ಸರ್. ಆದ್ರೂ ಅವ್ರ ಮಗ ಚೆನ್ನಾಗಿ ನೋಡ್ಕೊಂತಿದ್ರು, ಸ್ನಾನ ಮಾಡಿಸೋದು ಅದು ಇದು ಎಲ್ಲ.
ಹಾ ಬಟ್ ಆಕ್ಟಿವ್ ಮೂವ್ಮೆಂಟ್, ಆಕ್ಟಿವ್ ಲೈಫ್ ಹೋಗ್ಬಿಡ್ತು.
ಹಿಂಸೆ ಸರ್. ಇಲ್ಲ
ಆಕ್ಟಿವ್ ಲೈಫ್ ಹೊರಗಡೆ ಹೋಗೋದು ಬರೋದು ಫಂಕ್ಷನ್ಗೆ ಹೋಗೋದು ಏನಿಲ್ಲ.
ಇಲ್ಲ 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 ಇಲ್ಲ.
ಓಕೆ.
ನಾನ್ B J P active member.
ಹ್ಮ್
ಈ ಕಾಲ್ ನೋವಿಂದ ಹಿಂಗ್ ನಡೆದ್ರೆ ಬೇಜಾರ್ ಮಾಡ್ಕೊಂತಾರೆ ನೋಡಿ, ಹಿಂಗಿದ್ರು ಬರ್ತಾರಲ್ಲ ಮೀಟಿಂಗ್ಗಳಿಗೆ ಅಂತಾರೆ ಅಂತ ನಾನು ಹೋಗೇ ಇನ್ಮೇಲೆ ಸ್ಟಾರ್ಟ್ ಮಾಡ್ಬೇಕು.
ಹ್ಮ್ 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 ಓಕೆ. ಮೇನ್ಲಿ ಸ್ನೇಹಿತರೆ, ಇದು ಈ ಕುಷನ್ ಇದೆಯಲ್ಲ, ನಿಮ್ ಕುಷನ್ ಫುಲ್ ವಾರ್ನ್ ಔಟ್ ಆಗಿದೆ ಈ ಪ್ರೀವಿಯಸ್ ಮೇಲ್ಗಡೆ ಎಕ್ಸ್ರೇನಲ್ಲಿ.
ಹೌದು, ಡ್ರೈ ಆಗಿದೆ ಅಂತ.
ಸೊ ಹಾ ಡ್ರೈ ಆಗಿದೆ ಅಂತ. ಅದು ಹಂಗೆ ನೀವು ಹೇಳಿದ ಕರೆಕ್ಟ್, ಡಿಆಕ್ಟಿವೇಟ್ ಆಗಿರುತ್ತೆ, ಅದು ಡಿಜನರೇಟ್ ಆಗಿರುತ್ತೆ. ಅದನ್ನ ನಾವು ಯಾಕೆ ಡಿಜನರೇಟ್ ಆಗಿರುತ್ತೆ ಅಂತಂದ್ರೆ, ಇದಷ್ಟೇ ಡಿಜನರೇಟ್ ಆಗಿಲ್ಲ, ಇದು ಆಗಿರುತ್ತೆ, ಇದು ಆಗಿರುತ್ತೆ, ಮತ್ತು ಸುತ್ತಮುತ್ತ ಲೈಕ್ ಎಲ್ಲ
ಮೂಳೆಗಳಿಗೆಲ್ಲ ಸ್ಟ್ರೆಂತ್ ಬರುತ್ತೆ.
ಎಲ್ಲನೂ ಎಲ್ಲನೂ ಡಿಜನರೇಟ್ ಆಗಿರುತ್ತೆ. ನಾವೇನ್ ಮಾಡ್ಬೇಕು, ಅದನ್ನ properly slowly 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 degeneration ಅನ್ನೋದನ್ನ ಫಸ್ಟ್ ನಿಲ್ಲಿಸ್ಬೇಕು. ಸಬೈತಾ ಇರೋದನ್ನ ಫಸ್ಟ್ ನಿಲ್ಲಿಸ್ಬೇಕು. ನಿಲ್ಸಕ್ಕೆ ಏನ್ ಮಾಡ್ಬೇಕು, ನಾವೇನ್ ಅನ್ವಾಂಟೆಡ್ ಫುಡ್ ತಗೊಂತ ಇದ್ವಲ್ಲ ಅದನ್ನ ಕಂಪ್ಲೀಟ್ ಆಗಿ ಬಿಡ್ಬೇಕು. ಆ ಬಿಟ್ಮೇಲೆ ಮತ್ತೆ ಅದನ್ನ ರೀಜನರೇಟ್ ಮಾಡ್ಬೇಕಲ್ಲ, ಅದಕ್ಕೆ ಬೇಕಾಗಿರ್ತಕ್ಕಂಥ ಫುಡ್ ನಾವು ಕೊಡ್ಬೇಕು. ಕೊಟ್ಬಿಟ್ಟು ಜೊತೆಗೆ ಅದಕ್ಕೆ ತಕ್ಕ ಅದಕ್ಕೆ ಸಪೋರ್ಟಿವ್ ಆಗಿರ್ತಕ್ಕಂಥ ನಾವು ಇಂಜೆಕ್ಷನ್ಗಳನ್ನ ಕೊಡ್ತಾ ಹೋದ್ರೆ, ಸಪ್ಲಿಮೆಂಟ್ಸ್ಗಳನ್ನ ಮಾತ್ರೆಗಳನ್ನ ಕೊಡ್ತಾ ಹೋದ್ರೆ ಅದು ನಿಧಾನಕ್ಕೆ ರೀಜನರೇಟ್ ಆಗುತ್ತೆ. ಸೊ ಗ್ರೇಡ್ ಹೈಯರ್ ಗ್ರೇಡ್ ಅಲ್ಲಿ ಇರ್ತಕ್ಕಂಥ ನೀ ಲೋವರ್ ಗ್ರೇಡಿಗೆ ಬರ್ತಾ ಬರುತ್ತೆ. ಅಂದ್ರೆ ಗ್ರೇಡ್ ಟು ಆಗಿದೆ ಇವಾಗ, ಇನ್ನೊಂದು ಸಿಕ್ಸ್ ಮಂತ್ಸ್ ಬಿಟ್ಟು ಇನ್ನೊಂದು ಎಕ್ಸ್ರೇ ಮಾಡಿ ಗ್ರೇಡ್ ಒನ್ ಬಂದಿರುತ್ತೆ. ಅವಾಗ ನಿಮಗೆ ಕಂಪ್ಲೀಟ್ ಆಗಿ ನೆಟ್ಗಾಗೋದು ಕಂಪ್ಲೀಟ್ ಆಗಿ ಮಾಡ್ತೀವಿ. ಇವಾಗ ಆಲ್ಮೋಸ್ಟ್ ನೆಟ್ಗಾಗೋದು ಮಾಡ್ತದೆ. ಎಷ್ಟು ಪರ್ಸೆಂಟ್ ಇಂಪ್ರೂವ್ಮೆಂಟ್ ಆಗಿದೆ ನಿಮಗೆ?
ಮಡ್ಚೋದು ಆಗಿದೆ ಸರ್, ಮಡ್ಚ್ತೀನಿ ಮಡ್ಚ್ತೀನಿ, ಕಷ್ಟ
ಹಾ, ಮಾಡಿಸ್ತೀರಲ್ವಾ? ಮುಂಚೆ ಮಾಡ್ಸಕ್ಕೆ ಕಷ್ಟ ಆಗ್ತಿತ್ತು. ನೆಟ್ಗಾಗೋದು ಇವಾಗ ಕರೆಕ್ಟ್ ಆಗಿ ಬರ್ತಾ ಇದೆಯಾ ಫುಲ್?
ಅಂದ್ರೆ ಇನ್ನೂ ಸ್ವಲ್ಪ ಇನ್ನೂ ಸ್ವಲ್ಪ
ಇನ್ನೊಂದು ಸ್ವಲ್ಪ ಬರ್ಬೇಕು ಎಸ್ ಅದು, ಯಾಕಂದ್ರೆ ಇಲ್ಲಿ ಸ್ವಲ್ಪ ಕುಷನ್ನು ಇನ್ನೂ ಸ್ವಲ್ಪ ನಾರ್ಮಲ್ ಆಗ್ಬೇಕು. ಇನ್ನೊಂದು ಸ್ವಲ್ಪ ಬರುವಾಗ ಈ ಈ ಒಂದು ಮೂವ್ಮೆಂಟ್ ನಿಮ್ಗೆ ಎಸ್ಟಾಬ್ಲಿಷ್ ಆಗುತ್ತೆ. ಮತ್ತೆ it will it will get back to its normal function. Anatomy change ಆದಾಗ ಫಂಕ್ಷನ್ ಚೇಂಜ್ ಆಗ್ಬಿಡುತ್ತೆ. ಈ ಅನಾಟಮಿ ಅಂದ್ರೆ ಇಲ್ಲಿ ಸೌದಿದೆಯಲ್ವಾ, ಇಲ್ಲಿ ಸ್ಟ್ರಕ್ಚರ್, ಈ ಒಂದು ರಚನೆ ಚೇಂಜ್ ಆಯ್ತು ಅಂತಂದ್ರೆ ಅದ್ರ ಫಂಕ್ಷನ್ ಕೂಡ ಚೇಂಜ್ ಆಗ್ಬಿಟ್ಟಿದೆ ಇವಾಗ.
ಹ್ಮ್.
ಸೊ ಇವಾಗ ಅದು ಡೆವಲಪ್ ಆದಂಗೆ ಫಂಕ್ಷನ್ ಕೂಡ ಡೆವಲಪ್ ಆಗ್ತದೆ. ಸೊ ಹಿಂಗಾಗಿ ನಿಮ್ಮ ಒಂದು ಆಹಾರದಲ್ಲಿ ಏನೇನೆಲ್ಲ ಬದಲಾವಣೆ ಮಾಡ್ಕೊಂಡ್ರಿ? ಮುಂಚೆ ಏನೇನು ತಗೊಂತಾ ಇದ್ರಿ ನಿಮ್ಮ ಬಾಡಿಗೆ ಆಪೋಸಿಟ್ ಆಗಿರೋ?
ಅದ್ ಮೊದಲು ಬ್ರೆಡ್ಡು, ಬಿಸ್ಕೆಟು, ರಸ್ಕು, ಆಮೇಲೆ ಪಪ್ಸು ಎಲ್ಲ ಬೇಕ್ರಿ ಐಟಮ್ ಯಾವಾಗಲೂ ಸ್ಟಾಕೇ ಇರೋದು ಬಿಡ್ರಿ ಮನೇಲಿ.
ಹ್ಮ್ ಓಕೆ. ಹಾ ಹ್ಮ್ ಹ್ಮ್ ಹ್ಮ್
ಮೊಮ್ಮಗನ ಜೊತೆಗೆ ನಾನು ತಿಂತಾ ಇದ್ದೆ, ಎಲ್ಲ ಮಾಡ್ತಿದ್ವಿ.
ಓಕೆ.
ನೀವು ಹೇಳದ್ಮೇಲೆ, ನೀವು ಹೇಳದಾಗಿಂದ ನವೆಂಬರ್ ಇಪ್ಪತ್ನಾಲ್ಕಕ್ಕೆ ಬಿಟ್ಟಿದ್ದು ಕಾಫಿ, ಟೀ, ಹಾಲು, ಹಾರ್ಲಿಕ್ಸು ಏನಿಲ್ಲ.
ಹಾ ಹಾ
ಕೇಳ್ರಿ ನಮ್ಮ ಮನೆಯವ್ರನ್ನ, ಏನು ತಗಂತಿಲ್ಲ.
ಹ್ಮ್ ಸೂಪರ್ ಮೇಡಮ್. ಅವತ್ತಿಂದ ಇವತ್ತರೆಗೆ ಏನು ತಗೊಂಡಿಲ್ಲ.
ಇಲ್ಲ ಸರ್, ತಗೊಂಡಿಲ್ಲ ತಗೊಂಡಿಲ್ಲ ಏನು ತಗೊಂಡಿಲ್ಲ.
ಓಕೆ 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 ಎಕ್ಸೆಲ್ ಮೇಡಮ್.
ಆಲೂಗಡ್ಡೆ ಬಿಟ್ಬಿಟ್ಟಿದೀವಿ.
ಹಾ ಹಾ
ಆ ಇನ್ನೇನು ಅದೇ ಸೊಪ್ಪು ತರಕಾರಿ ಎಲ್ಲ ಜಾಸ್ತಿ.
ಹ್ಮ್ ಹ್ಮ್
ಬೆಳಗ್ಗೆ ಹೊತ್ತು ಮಾತ್ರ ಏನು ತಗೊಳಲ್ಲ, ಜ್ಯೂಸ್ಗಳು ತಗೊಂಡು ಆಮೇಲೆ ಅದೇ ಮೊಳಕೆ ಕಟ್ಟಿದ ಮೆಂತ್ಯ ಅವ್ರಿಗೂ ಕೊಡ್ತಿದ್ದೀನಿ.
ಹ್ಮ್ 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 S S S S super.
ಮೊಳಕೆ ಕಟ್ಟಿದ ಮೆಂತ್ಯ, ಹೆಸರು ಕಾಳು ಅದೆಲ್ಲ ತಿಂದ್ಬಿಟ್ಟು ಮಾತ್ರೆ ತಗೋತೀನಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಮಧ್ಯಾಹ್ನ ನಾರ್ಮಲ್ ಊಟ, ತರಕಾರಿ, ಸೊಪ್ಪು, ಸಾರು ಎಲ್ಲ.
ಹ್ಮ್ ಹ್ಮ್
ನೈಟುನು ಸ ಸ್ವಲ್ಪ ಮುದ್ದೆ, ಸ್ವಲ್ಪ ಹಣ್ಣುಗಳೆಲ್ಲ ತಗೊಂತೀನಿ.
ಹ್ಮ್ ಓಕೆ. ಹಾಂ.
ಫ್ರೀ ಮಧ್ಯಾಹ್ನ ಸಾಯಂಕಾಲ ಸಾಯಂಕಾಲ ಅದೇ ಫ್ರೀ ಟೈಮ್ ಇರ್ತೀವಲ್ಲ, ಊಟ ಆಗಿ ನಾಲ್ಕೈದು ಗಂಟೆ ಹಂಗೆ ಒಂದು ಸ್ವಲ್ಪ ಹಣ್ಣು ಏನಾದರೂ, ಇಲ್ಲ ಹಣ್ಣಿನ ಜ್ಯೂಸು ಏನಾದರೂ.
ಯಾವಾಗಾರು ಒಂದ್ಸರಿ. ಓಕೆ ಓಕೆ ಹಾಂ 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 ಜ್ಯೂಸ್ಗಿಂತ ಫ್ರೂಟ್ ಬೆಟ್ರು.
ಹಾಂ,
ಫ್ಯಾಟಿ ಲಿವರ್ ಇದ್ದರೆ ಫ್ರೂಟ್ ಇದ್ರೆ ಸಜೆಸ್ಟ್ ಮಾಡೋ, ಬಟ್ ನಿಮ್ಗೆ ಫ್ಯಾಟಿ ಲಿವರ್ ಹೋಗಿದೆ. ಫ್ಯಾಟಿ ಲಿವರ್ ಇರಲಿಲ್ಲ, ಸ್ಟಾರ್ಟಿಂಗ್ ಇರಲಿಲ್ಲ.
ಫ್ಯಾಟಿ ಲಿವರ್ ಇರಲಿಲ್ಲ ಸರ್, ಇರಲಿಲ್ಲ ಇರಲಿಲ್ಲ
ಸೊ ಮತ್ತೆ ನೆಕ್ಸ್ಟು ನಿಮ್ಮದು ಇವಾಗ ಲೈಕ್ ಸರ್ಜರಿ ಅಂತ ಹೇಳಿದಾಗ ನಿಮ್ಮ ಮಾನಸಿಕವಾಗಿ ಹೆಂಗಾಗಿತ್ತು ಮೇಡಮ್ ನಿಮಗೆ?
ಇಲ್ಲ ಸರ್. ನನ್ಗೊಂಥರ ಅದು ಸರಿ ಅನ್ನಿಸ್ಲಿಲ್ಲ. ನಾನು ನೋಡಿದ್ದೀನಿ, ಇಲ್ಲಿಂದ ಇಲ್ಲಿವರೆಗೂ ಈ ಥರ ಪಿನ್ ಮಾಡ್ತಾರೆ, ಓಪನ್ ಮಾಡಿ ಅದೆಲ್ಲ.
ಹ್ಞೂ ನಿಮ್ಮ ಬೀಗ್ರದ್ದು ನೋಡಿದ್ದೀರಾ?
ಅವ್ರದ್ದು ನಾನು ನೋಡಿಲ್ಲ, ನನ್ನ ಫ್ರೆಂಡ್ದು ನೋಡಿದ್ದೀನಿ.
ಹಾಂ ಹಾಂ
ನೋಡಿದ್ದೀನಿ ಈ ವಿಡಿಯೋಗಳು ನೋಡ್ತೀನಲ್ಲ ಸರ್, ಹಿಂಗೆ ಓಪನ್ ಮಾಡಿ ಇಲ್ಲಿವರೆಗೂ ಎರಡು ಕಾಲು ಪಿನ್ ಮಾಡಿರ್ತಾರೆ, ಆಮೇಲೆ ನಡೀತಾರೆ.
ಹ್ಞೂ
ಸರಿ ಹೋಗಿದೆ, ಸ್ವಲ್ಪ ಜನಕ್ಕೆ ಸರಿ ಹೋಗಿದೆ, ನಾನು ಇಲ್ಲ ಅಂತ ಹೇಳಲ್ಲ.
ಹೌದೌದೌದು ಹೌದೌದೌದು ಹೌದೌದು ಹೌದು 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 ಇಲ್ಲ ಶಂ ಹಾಂ
ಚೆನ್ನಾಗಿ ಓಡಾಡ್ತಾರೆ, ಮಾಡ್ತಾರೆ, ಬೆಟ್ಟ ಎಲ್ಲ ಹತ್ತು ಬಂದಿದ್ದಾರೆ, ಅವ್ರನ್ನೂ ನೋಡಿದ್ದೀನಿ. ಮತ್ತೆ ಇಂಪ್ರೂವ್ ಆಗದೆ ಇರೋರ್ನು ನೋಡಿದ್ದೀನಿ.
S S S S plus ಇದೆ, ಮೈನಸ್ ಇದೆ.
ಎರಡೂನು ನನಗೆ ಹಾ
ಬಟ್ ನಾವು ಆ ಪ್ಲಸ್ ಮೈನಸ್ ಹೋಗೋಕ್ಕಿಂತ ನಮ್ಮ ಆಹಾರದಲ್ಲಿ ನಮ್ಮ ಇದೆಲ್ಲ ಚೇಂಜ್ ಮಾಡ್ಕೊಂಡು ಅದನ್ನೇ ರೀಜನರೇಟ್ ಮಾಡ್ಕೊಂಡು ಅಂತ ಇವಾಗ.
ಅದೇ ನಾನು ಅದಕ್ಕೇನೇನೆ ಲೇಟ್ ಆದ್ರೂ ಪರವಾಗಿಲ್ಲ, ನಾನ್ ನಾನು ಹೇಳೋದು ಲೇಟ್ ಆದ್ರೂ ಪರವಾಗಿಲ್ಲ, ಹಿಂಗೆ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋಣ.
ಹಾಂ ಹೌದು
ಆಹಾರ ಇವಾಗ ಏನು ಎಲ್ಲ ತಿಂದು ಬಿಟ್ಟಿದೀವಿ, ಏಜ್ ಆಯ್ತು, ಇನ್ನು ನಮ್ಮ ಪಥ್ಯದಲ್ಲಿ ಇದ್ಕೊಂಡು ಅಲ್ವರ ಚ ಅಯ್ಯೋ ಏಜಲ್ಲಿ ಇದ್ದಾಗ ಎಲ್ಲ ತಿಂದಿದ್ದೀವಿ ಚೆನ್ನಾಗಿ, ಇನ್ನಾದ್ರೂ ಬಿಟ್ಬಿಟ್ಟು ಆರೋಗ್ಯ.
ಹ್ಞೂ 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 ಕರೆಕ್ಟ್ ಕರೆಕ್ಟಾಗಿ ಹೇಳಿದ್ರಿ ಬಿಡಿ. ಅಟ್ಲೀಸ್ಟ್ ಐವತ್ತೈದು ಅರವತ್ತು ವರ್ಷ ಆದ್ಮೇಲೆ ನಾವು ಗೌರ್ಮೆಂಟ್ ರಿಟೈರ್ಮೆಂಟ್ ಕೊಡ್ತಾರೆ, ನೀವು ಆರೋಗ್ಯ ನೀವು ನೋಡ್ಕೊಳ್ಳಿಯಪ್ಪ ಅಂತ.
ಹ್ಮ್
ಅಟ್ಲೀಸ್ಟ್ ನಾವು ನಮ್ಮ ಆರೋಗ್ಯ ನೋಡ್ಕೋಬೇಕು. ಕೆಲವ್ರು ಏನ್ ಮಾಡ್ತಾರೆ, ರಿಟೈರ್ಮೆಂಟ್ ಆಯ್ತು ಇನ್ಮೇಲೆ ಫುಲ್ ಫ್ರೀ ಆಗಿರ್ತೀನಿ ಅಂತ ದಿನಕ್ಕೆ ನಾಲ್ಕೈದು ಸರಿ ಕಾಫಿ, ಟೀ, ಬ್ರೆಡ್, ಬಿಸ್ಕೆಟ್, ಅಲ್ಲಿ ಸುತ್ತಾಡೋದು, ಪರೋಟ ತಿನ್ನೋದು, ಪೂರಿ ತಿನ್ನೋದು ಎಲ್ಲ ಹಿಂಗ್ ಮಾಡಿ ನಾವು ಟೈಮ್ ಇರ್ತಾ ಇರಲ್ಲ ಅವಾಗ ಅಂತ. ಬಟ್ ಇದು ತಪ್ಪು. ಅದು ನಾವು ಅದು ತಿನ್ನುವಾಗ ಬರ್ತಕ್ಕಂಥ ಏನ್ ರುಚಿನಲ್ಲಿ ಒಂದು ಒಂದು ಖುಷಿ ಮಜಾ ಅಂತ ಇದೆಯೋ ಅದು ನಮ್ಗೆ ಅದು ಈ ತರ ನೋವಿನಲ್ಲಿ ಅದು ಬ್ಯಾಲೆನ್ಸ್ ಆಗ್ಬಿಟ್ಟು ಜಾಸ್ತಿನೇ ಆಗ್ಬಿಡುತ್ತೆ, ನೋವು ನೋವು ಜಾಸ್ತಿ ಆಗ್ಬಿಡುತ್ತೆ.
ಹೌದು ಸರ್, ಅದು ನಾನು ಅನುಭವಿಸಿರೋರ್ಗೆ ಗೊತ್ತು ಆ ನೋವು ಬಿಡಿ.
ಬಟ್ ನೀವೊಂದು ಎಸ್ Yes madam.
ಹ್ಮ್ ಯಾವ ಫಂಕ್ಷನ್ಗಳಿಗೂ ಹೋಗ್ತಾ ಇರ್ಲಿಲ್ಲ ನಾನು.
ಹಾ ಹಾ ಹಾ
ಹಿಂಗ್ ನಡ್ಕೊಂಡ್ ನಡ್ಕೊಂಡ್ ಹೋದ್ರೆ ನಮ್ಗೆ ಒಂಥರ, ಅಂದ್ರೆ ತುಂಬಾ ಬೇಕಾದವ್ರಿಗಾದ್ರೂ ಹೋಗ್ಲೇಬೇಕಿತ್ತು ನೆಂಟರುಗಳ್ದು.
ಹ್ಮ್ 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 ಇವಾಗೆಲ್ಲ ಓಡಾಡ್ತೀರ?
ಹಂಗಾಗಿ ಓಡಾಡ್ತೀನಿ, ಹೋಗ್ತಾ ಇದ್ದೀನಿ. ಮೆಟ್ರೋದಲ್ಲೆಲ್ಲ ಓಡಾಡ್ತೀವಿ ಈಗ.
ಹ್ಮ್
ಮೊದ್ಲೆಲ್ಲ ಕ್ಯಾಬಲ್ಲೇ ಬರ್ತಿದ್ವಿ, ಈಗ ಮೆಟ್ರೋದಲ್ಲಿ ಓಡಾಡ್ತೀವಿ, ಬಸ್ಸಲ್ಲೂ ಬಸ್ಸು ಹತ್ತುತ್ತೀನಿ ಈಗ.
ಹಾ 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 ಮತ್ತೆ ನೀವು ಇನ್ನೊಂದು ಟೈಮ್ ಇಟ್ಕೊಂಡಿದ್ರೆ ನವೆಂಬರ್ ಟ್ವೆಂಟಿ ಫೋರ್ತ್ ಅಂತ. ಪ್ರತಿ ವರ್ಷ ನವೆಂಬರ್ ಟ್ವೆಂಟಿ ಫೋರ್ತ್ ಸೆಲೆಬ್ರೇಷನ್ ಮಾಡ್ಬಿಡಿ. ಯಾಕಂದ್ರೆ ನಾವು ಯಾಕಂದ್ರೆ ಇವನ್ನೆಲ್ಲ ತ್ಯಾಗ ಮಾಡಿರೋ ದಿನ ಅಂತ. ನಿಜವಾಗ್ಲೂ ನಾವು ಆಕ್ಚುಲಿ ಈಗ ನಾನು ಟೀ ಕಾಫಿ ಬಿಟ್ಟು ಹತ್ತತ್ರ ಟೂ ತೌಸಂಡ್ ಫೋರ್ಟೀನ್ ಫಿಫ್ಟೀನ್ ಅಲ್ಲಿ ಬಿಟ್ಟಿದ್ದು. ಹತ್ತು ವರ್ಷ ಕಾಫಿ, ಟೀ, ಹಾಲು ಅದು ಹಂಡ್ರೆಡ್ ಪರ್ಸೆಂಟ್ ಬಿಟ್ಬಿಟ್ಟಿದೆ. ಯಾವಾಗಾರು ಒಂದ್ಸರಿ ಫ್ರೂಟ್ಸು, ಫ್ಯಾಟಿ ಲಿವರ್ ಇಲ್ಲ ಅಂತ ಯಾವಾಗಾರು ಒಂದ್ಸರಿ ಫ್ರೂಟ್ಸ್ ತಗೊಂಡು. ಮತ್ತೆ ಈ refined oil ninety nine percent.
ಇಲ್ಲ ಸರ್, ಇಲ್ಲ ಇಲ್ಲ.
ಹಾಂ
ನಮ್ಮ ಹುಡುಗರ್ಗೆ ಕೊಬ್ಬರಿ ಎಣ್ಣೆ ವಾಸನೆ ಆಗಲ್ಲ ಅಂತ ಅವ್ರು ಕಡಲೆ ಬೀಜ ಮಿಷಿನ್ಗೆ ಹಾಕ್ಸ್ಕೊಂಡ್ ಬರ್ತಾರೆ, ಐವತ್ ಕೆಜಿ ತಗೊಂಡೋಗಿ ಹಾಕ್ಸ್ಕೊಂಡ್ ಬಂದ್ಬಿಡ್ತಾರೆ.
ಹ್ಮ್ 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 ಹ್ಮ್
ಆಮೇಲೆ ನನಗೆ ಕೊಬ್ಬರಿ ಎಣ್ಣೆ ಎರಡೆರಡು ಲೀಟರ್ದು ಬಾಟ್ಲು ತರ್ಸ್ಕೊಂತೀನಿ ತರ್ಸ್ಕೊಂತೀನಿ ಖಾಲಿ ಆದಂಗ ಆದಂಗ ತರ್ಸ್ಕೊಂತೀನಿ.
ಸಪ್ರೇಟ್ ಸಪ್ರೇಟ್ ತರ್ತಾರೆ. ಓಕೆ ಓಕೆ ಕುಡಿಯೋದು ಕುಡಿತಾನೆ ಇದ್ರೆ ಕೊಬ್ಬರಿ ಎಣ್ಣೆ?
ಹಾ
ಎಸ್ ಎಸ್ ಕೊಬ್ಬರಿ ಎಣ್ಣೆ ಕುಡಿತಾ ಕುಡಿತಾ ಇನ್ನೂ ಜಾಸ್ತಿ ಗ್ರೀಸ್ ಉತ್ಪತ್ತಿ ಆಗ್ತದೆ, ಲೈಕ್ ಸೈನೋವಿಯಲ್.
ಹೌದು ಹೌದೌದು, ನಾನು ಯಾವುದು ಬಿಟ್ಟಿಲ್ಲ ಸರ್, ಎರಡೆರಡು ಸ್ಪೂನು ಬೆಳಗ್ಗೆ ತಗೋತೀನಿ.
ಯಾ ಹ್ಮ್ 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 ವಂಡರ್ಫುಲ್. ನಿಮಗೆ ನಿಮ್ದು ಒಂದು ಆಲ್ರೆಡಿ ಒಂದು ಶಾರ್ಟ್ ವಿಡಿಯೋ ಹಾಕಿದ್ವಲ್ವಾ ಯೂಟ್ಯೂಬ್ ಅಲ್ಲಿ, ಹಾಕಿದಾಗ ನಿಮ್ಮ ಫ್ರೆಂಡ್ಸ್.
ಹಾಗೆ
ಮತ್ತೆ ರಿಲೇಟಿವ್ಸ್?
ಆ ಫ್ರೆಂಡ್ಸ್ ಎಲ್ಲ ನೋಡಿದಾರೆ, ನಮ್ ಚಿಕ್ಕಪ್ಪನೂ ನೋಡಿದಾರೆ, ಅವ್ರು ಗಾಯತ್ರಿ ನಗರದಲ್ಲಿ ಇರೋದು.
ಹಾ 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 ಹಾ
ಫೋನ್ ಮಾಡಿದ್ರು, ಏನಪ್ಪಾ ನೀನ್ ಎಲ್ಲಿ ಯಾವಾಗ ಹೋಗಿದ್ದೆ, ನಿಮ್ ಚಿಕ್ಕಮ್ಮಗೂ ಕಾಲ್ ನೋವು ಅಂತಾರೆ, ಕರ್ಕೊಂಡು ಹೋಗ್ಬೇಕು ಅಂತ.
ಹ್ಮ್ ಹಾ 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 ಓಕೆ.
ಹೋಗ್ ಬನ್ನಿ ಚಿಕ್ಕಪ್ಪ ಅಂತ ಹೇಳಿದೆ. ಅವ್ರು ಸ್ವಲ್ಪ ಕಡ್ಡಿ ಪುಡಿ ಹಾಕಂತಾರೆ, ನಮ್ ಕಡ್ಡಿ ಪುಡಿ ಬಿಡಿಸ್ಬಿಡ್ಬೇಕಣಪ್ಪ, ಫಸ್ಟ್ ಅದನ್ನ ಬಿಡಿಸ್ಬೇಕು ಅಂತ ಅಂದ್ರು.
ಹ್ಮ್ ಅವ್ರು ಬಿಡಲ್ಲ.
ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿ ಅವರೇ ಹೇಳ್ತಾರೆ ಬಿಡಿಸ್ತಾರೆ ಅಂತ.
ಹಾ, ಅವ್ರಿಗೆ ಮೇನ್ಲಿ ನಾವು ಬೇರೆ ಬೇರೆ ಅಂಶಗಳನ್ನ ಬಿಡ್ತಾನ ಫಸ್ಟ್.
ನಾನು
ಈ ರಸ್ ತಿಂತಿರ್ತಾರೆ, ಬ್ರೆಡ್ ತಿಂತಿರ್ತಾರೆ, ಕಾಫಿಲಿ ಬ್ರೆಡ್ ಹತ್ಕೊಂಡ್ಬಿಟ್ಟು ತಿಂತಿರ್ತಾರೆ ಅದೆಲ್ಲ.
ಅಲ್ಲ, ನಾನ್ ತಿಂದಿದ್ದೀನಿ ಬಿಡಿ. ಸಂಜೆ ಹೊತ್ತು ಸಂಜೆ ಹೊತ್ತು ಟೀಗೆ ರಸ್ಕಿಲ್ದೆ ತಿಂತಾನೆ ಇರ್ಲಿಲ್ಲ, ಕುಡಿತಾನೆ ಇರ್ಲಿಲ್ಲ, ತುಂಬಾನೇ ಇತ್ತು ಬಿಡಿ
ಓಕೆ, ಇವನ್ನೆಲ್ಲ ಬಿಟ್ಟಿದ್ರಲ್ಲ ಮೇಡಮ್, ಒಂದು ಲೈಫ್ ಟೈಮ್ ಬಿಡ್ಬೋದಕ್ಕೆ ಬಿಡಕ್ ಆಗುತ್ತಾ ಮೇಡಮ್?
ಸರ್.
ಬಿಡ್ಬೋದಾ ಮೇಡಮ್?
ಮನ್ಸು ಮಾಡಿದ್ರೆ ಬಿಡ್ಬೋದು ಸರ್, ಮನ್ಸು ಮುಖ್ಯ.
ಹಾ, ಕರೆಕ್ಟ್. ಹೌದು.
ಇವಾಗ ನಾನು ಎಲ್ರಿಗೂ ಮಾಡ್ಕೊಡ್ತೀನಿ ಕಾಫಿ ಟೀ ಎಲ್ಲ, ಮಕ್ಳಿಗೆಲ್ಲ ಹಾರ್ಲಿಕ್ಸು ಮಾಡ್ಕೊಡ್ತೀನಿ, ಆದ್ರೂ ನನಗೆ ಕುಡಿಬೇಕು ಅನ್ಸೋದೇ ಇಲ್ಲ.
ಹ್ಮ್ ಹ್ಮ್ ಹಾ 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 ಕರೆಕ್ಟ್ ಕರೆಕ್ಟ್.
ಒಂದ್ಸಾರಿ ಬಿಟ್ಮೇಲೆ ಬಿಟ್
ನಾವು ಹೋಟ್ಲಿಗೆ ಹೋದ್ರೆ ಎಲ್ಲರೂ ರೋಟಿ ಕರಿಯಲ್ಲಿ ಹೇಳ್ತಾರ, ನಾವೇನಿಲ್ಲ ಅನ್ನ ಸ್ವಲ್ಪ ದಾಲ್ ಇಲ್ಲ ಅಂದ್ರೆ ದಾಲ್ ಫ್ರೈ, ಇಲ್ಲ ಇದು ದಾಲ್ ಪಾಲಕ್, ಇಲ್ಲ ಅಂದ್ರೆ ಏನಾದ್ರು ಮಶ್ರೂಮ್ ಆ ಥರ ತಗೊಂಡ್ಬಿಟ್ಟು ಸ್ವಲ್ಪ ಫಿಫ್ಟಿಗೆ ತಗೊಂತೀವಿ.
ಹೌದೌದು, ನಾವು ಹೋಟ್ಲಿಗೆ ಹೋದ್ರುನು
ನಮ್ಮ ಎದುರಿಗೆನೆ ತಿಂತಿರ್ತಾರೆ ರೋಟಿ. ಅದನ್ನ ಮುಂಚೆ ತಿಂದ್ರೆ ನಮಗೂ ನೆನಪಿರುತ್ತೆ, ನಾವು ತಿನ್ಬೇಕಂತ ಅನ್ಸುತ್ತೆ.
ತಿನ್ಬೇಕು.
ಬಟ್ ಅದೇನು ಅವಶ್ಯಕತೆ ಅನ್ಸಲ್ಲ ನಮ್ಗೆ, ಯಾಕಂದ್ರೆ ಬಾಡಿಯಿಂದ ಆ ಅಂಶ ಹೋಗ್ಬಿಟ್ಟಿದೆ ನಮ್ಗೆ. ಲೈಕ್ ಅದಕ್ಕೆ ಸಂಬಂಧಪಟ್ಟರೆ ಕೆಟ್ಟ ಬ್ಯಾಕ್ಟೀರಿಯಾಗಳು ಇರ್ತಾರೆ, ಅದು ಹೋಗ್ ಅವು ಅವನ್ ಕೊಟ್ಟಿಲ್ಲ ಈ ಅಂಶಗಳನ್ನ ನಾವು ಬಾಡಿ ಕೊಟ್ಟಿಲ್ಲ ಅಂದ್ರೆ ಅವು ಸತ್ತೋಗ್ಬಿಡ್ತಾರೆ ಬ್ಯಾಕ್ಟೀರಿಯಾಗಳು. ಅವಾಗ ನಮ್ಗೆ ಕ್ರೇವಿಂಗೇ ಬರಲ್ಲ ಅದ್ ಬೇಕು ಅಂತ.
ಹ್ಮ್ ಅನ್ಸಲ್ಲ
ಸ್ಟಾರ್ಟಿಂಗ್ ಒಂದು ಒಂದು ಹದಿನೈದು ದಿನ ತಿಂಗಳು ತುಂಬಾ ಕ್ರೇವಿಂಗ್ ಇರುತ್ತೆ, ತಿನ್ಬೇಕು ತಿನ್ಬೇಕು ಅನ್ಸುತ್ತೆ, ಕಾಫಿ ಸ್ಮೆಲ್ ನೋಡ್ರಿ ಕುಡಿಬೇಕು ಅನ್ಸಿರುತ್ತೆ. ಇವಾಗ ಇಲ್ಲೆಲ್ಲ ಕೆಲವು ನಮ್ಮ ಸ್ಟಾಫ್ಗಳು ಬೇಡ ಅಂತ ಅವ್ರು ಕೇಳಕ್ಕಾಗಲ್ಲ, ಅವ್ರು ಅವ್ರು ಕಾಫಿ ಕುಡಿತಾರೆ, ಅವ್ರು ಕಾಫಿ ಕುಡಿಯೋರು ಇಲ್ಲೇ ಸ್ಮೆಲ್ ನಮಗೂ ಅನ್ಸುತ್ತೆ, ನಮಗೂ ಕುಡಿಬೇಕಂತ ಅನ್ಸೋದಿಲ್ಲ ಮನ್ಸಿಗೆ ಅದು.
ಅನ್ಸಲ್ಲ ಸರ್, ಒಂದ್ಸಾರಿ ಬಿಟ್ಮೇಲೆ ಅಷ್ಟೇ.
ಆ ಥರ. ಹೌದು ಹೌದು ಹೌದು.
ಇವಾಗ ಮೈದಾ ಗೋಧಿ ಐಟಮ್ ಏನು ಇಲ್ಲ, ಮೈದಾ ಏನು ಇಲ್ಲ.
ಹ್ಮ್ ಹ್ಮ್ ಹ್ಮ್
ಮೊನ್ನೆ ಅದೇ ವರಮಹಾಲಕ್ಷ್ಮಿಗೆ ನಮ್ ಸೊಸೆ ತುಂಬಾ ಬಲವಂತ ಮಾಡಿದ್ಲು ಅಂತ ಒಂದೇ ಒಂದು ಒಬ್ಬಟ್ಟು ತಿಂದಿದ್ದೀನಿ, ಹೂರ್ಣ ತಿಂದಿದ್ದೀನಿ.
ಹೂರ್ಣ ಹೂರ್ಣ ಕಾಯಲು ಬೆಸ್ಟ್ ಮೇಡಮ್. ಹೂರ್ಣ ಕಾಯಲು ಹೂರ್ಣ ತುಪ್ಪ ನಂಬರ್ ಒನ್ ಕಾಂಬಿನೇಷನ್. ಪ್ರೋಟೀನು ಬರುತ್ತೆ, ಇನ್ನೊಂದು ಸ್ವಲ್ಪ ಬೆಲ್ಲ ಒಂಚೂರು ಬೆಲ್ಲ ಕಮ್ಮಿ ಮಾಡ್ಕೊಂಡು ನಡೆಯುತ್ತೆ. ನಿಮಗೆ ಮೇನ್ಲಿ ಮುಖ್ಯವಾಗಿ ಫ್ಯಾಟಿ ಲಿವರ್ ಇಲ್ಲ, ಹಂಗಾಗಿ ಬೆಲ್ಲ ಸ್ವಲ್ಪ ನಡೆಯುತ್ತೆ. ಹಂಗಾಗಿ ಕಾಯಲು ಶ್ರೇಷ್ಠ, ಅದರೊಳಗಡೆ ಮತ್ತೆ ತುಪ್ಪ ಹಾಕೋದು ಶ್ರೇಷ್ಠ, ಚೆನ್ನಾಗಿರುತ್ತೆ.
ತುಪ್ಪ ಎಲ್ಲ ಚೆನ್ನಾಗಿ ತಿಂತೀವಿ.
ಎಸ್ ಮೇಡಮ್, ಎಸ್ ಮೇಡಮ್. ನೀವು ಹೇಳಿದ್ರಲ್ಲ ಮನಸ್ಸಿದ್ರೆ ಮಾರ್ಗ, ಬಿಡ್ಬೇಕಂತ ಮನಸ್ಸು ಮಾಡಿದ್ರೆ ನಾವು.
ಹೌದು ಅಲ್ಲ ಸರ್, ನಮ್ಮ ಆರೋಗ್ಯಕ್ಕಿಂತ ಮುಖ್ಯವಾಗಿರೋದು ಏನು ಇಲ್ಲ.
ಹೌದು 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 ಹೌದು.
ಆರೋಗ್ಯ ಚೆನ್ನಾಗಿರ್ಬೇಕು ಮುಂಚೆ, ಆಮೇಲೆ ಎಲ್ಲ ಅಲ್ವಾ?
ಹ್ಮ್ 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 ಕರೆಕ್ಟ್ ಕರೆಕ್ಟ್.
ಇವಾಗ ನೋಡ್ರಿ, ಸಾವಿರಾರು ರೂಪಾಯಿ ಖರ್ಚು ಮಾಡ್ಕೊಂಡು ಆಪರೇಷನ್ ಮಾಡಿಸ್ಕೊಂಡು ಅದ್ ಸರಿ ಹೋಗ್ಲಿಲ್ಲಪ್ಪ, ಅವಾಗ ಏನ್ ಮಾಡೋದು?
ಏನ್ ಮಾಡೋದು ಸತ್ಯ. ಆಮೇಲೆ ನೋವು ಬರ್ತಾ ಇದ್ರೆ ಅಟ್ಲೀಸ್ಟ್ ಕಾಂಪ್ಲಿಕೇಶನ್ ಆಗಲ್ಲ, ಅದ್ ಮಾಡಿದ್ರು ನೋವು ಬರ್ತಾ ಇದೆ ಅಂತ ಅನ್ವಾಗ ಲೈಕ್ ಯಾಕೆ ಅಷ್ಟು ರಿಸ್ಕ್ ತಗೊಂಡ್ಬೇಕು, ಎಷ್ಟು ಅಷ್ಟು ಅಷ್ಟು ರಿಸ್ಕ್ ತಗೊಂಡು ಏನ್ ಮಾಡಿದ್ವಿ?
ಹೌದು ಹೌದು
ಆ ರಿಸ್ಕ್ ತಗೊಳಕ್ಕಿಂತ ನಾವು ತಿನ್ನೋ ರಸ್ಕ್ ಬಿಡೋದೇ ಒಳ್ಳೇದು.
ಹೌದು ಸರ್, ಹೌದು.
ಓಕೆ ಮೇಡಮ್, ನಮ್ಮ ಯೂಟ್ಯೂಬ್ ನೋಡ್ತಕ್ಕಂಥವ್ರಿಗೆ ಏನಾದ್ರು ಇಷ್ಟಪಡ್ತೀನಿ?
ಅಂದ್ರೆ ದಯವಿಟ್ಟು ಆರೋಗ್ಯ ಚೆನ್ನಾಗಿ ಇಟ್ಕೊಂಡು ಆಪರೇಷನ್ ಮಾಡಿಸ್ಕೊಂಡು ಅದನ್ನ ಸರಿ ಮಾಡ್ಕೊಳೋದ್ಕಿಂತ ಈ ತರ ಆಹಾರ ಪದ್ಧತಿ ಚೇಂಜ್ ಮಾಡ್ಕೊಂಡು ಆರೋಗ್ಯನ ಸರಿ ಮಾಡ್ಕೊಳ್ಳೋದು ಒಳ್ಳೇದು ಅಂತ ನಾನು ಹೇಳೋದು.
ಹ್ಮ್ thank you madam.